ರಾಜ್ಯದ ಕರಾವಳಿ ಭಾಗದಲ್ಲಿ ದ್ವೇಷ ಭಾಷಣ, ಪ್ರಚೋದನಾತ್ಮಕ ಹೇಳಿಕೆಗಳನ್ನು ನೀಡಿದವರ ವಿರುದ್ಧ ಹಿಂದಿನ ಪೊಲೀಸ್ ಅಧಿಕಾರಿಗಳು ಕ್ರಮ ಕೈಗೊಳ್ಳದೇ ಇರುವ ಬಗ್ಗೆ ಸ್ಪೀಕರ್ ಯುಟಿ ಖಾದರ್ ಮಾತನಾಡಿರುವುದರ ಬೆನ್ನಿಗೆ ಬೆಂಗಳೂರಿನಲ್ಲಿ ಸ್ವಾಮೀಜಿಯೊಬ್ಬರು ಮುಸ್ಲಿಮರು ಮತ್ತು ಕ್ರೈಸ್ತರ ಸರ್ವನಾಶಕ್ಕೆ ಕರೆಕೊಟ್ಟಿರುವುದು ನಡೆದಿದೆ. ಬೆಂಗಳೂರಿನ ಸಮರ್ಥ ಶ್ರೀಧರಾಶ್ರಮ ಟ್ರಸ್ಟ್ನ ಆತ್ಮಾನಂದ ಸರಸ್ವತಿ ಸ್ವಾಮಿ ಎಂಬುವರು ಇಸ್ಲಾಂ ಮತ್ತು ಕ್ರೈಸ್ತ ಧರ್ಮೀಯರ ವಿರುದ್ಧ ಅತ್ಯಂತ ಪ್ರಚೋದನಕಾರಿಯಾಗಿ ಮಾತನಾಡಿರುವ video ಎಲ್ಲೆಡೆ ಹರಿದಾಡಿದೆ. ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ ಗುಂಪುಗಳನ್ನು ದಯವಿಲ್ಲದೆ ಕೊಚ್ಚಿ ಹಾಕಿ, ಇಂತಹವರು ನಮ್ಮ ದೇಶ ಧರ್ಮವನ್ನ ಶಾಂತಿಯಾಗಿರಲು ಬಿಡಲ್ಲ. ಹಿಂದಿನ ಮಹಾನಾಯಕರು ದಯೆ ಇಟ್ಟುಕೊಂಡು ಇಂತಹವರನ್ನ ಕೊಲ್ಲದೆ ಬಿಟ್ಟರು. ಈಗಿದು ಮುಗಿದು ಹೋಗಬೇಕು. ಪುನಃ ಮಹಾಭಾರತ ಆಗುವ ಅವಶ್ಯಕತೆ ಇಲ್ಲ. ಪುನಃ ಸಮರ್ಥರು ಬರಬೇಕು ಅಥವಾ ಶಿವಾಜಿ ಬರಬೇಕು ಎಂಬ ಅವಶ್ಯಕತೆ ಇಲ್ಲ. ನಾವೇ ಪ್ರತಿಯೊಬ್ಬರೂ ಶಿವಾಜಿಯಾಗಿ ಹೊರಬರಬೇಕು. ನಾನು ಹಿಂದೂ ಸಮಾಜಕ್ಕೆ ಹೀಗೆ ಕರೆ ಕೊಡ್ತಾ ಇದ್ದೇನೆ ಎಂದು ಸ್ವಾಮಿ ವಿಡಿಯೋದಲ್ಲಿ ಹೇಳಿರುವುದು ದಾಖಲಾಗಿದೆ. ಪ್ರಪಂಚದಲ್ಲಿ ಸನಾತನ ಧರ್ಮದವರನ್ನ ಬಿಟ್ಟು ಉಳಿದ ಒಬ್ಬರೂ ಉಳಿಯಬಾರದು. ಈ ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ ಗುಂಪುಗಳನ್ನ ಸರ್ವನಾಶ ಮಾಡಿ, ಒಬ್ಬೊಬ್ಬರು ಸಾವಿರ ಜನರನ್ನ ಹೊಡೆದು ಹಾಕಿ, ನಿಮಗೆ ಯಾವ ಪಾಪವೂ ಬರುವುದಿಲ್ಲ. ನನ್ನ ಕರೆಯನ್ನ ನೀವು ಪಾಲನೆ ಮಾಡಬೇಕು ಎಂದು ಈ ಸ್ವಾಮಿ ಕರೆ ಕೊಟ್ಟಿದ್ದಾನೆ.
ಅವರು ಕ್ರಿಶ್ಚಿಯನ್ ಗುಂಪು ಇರ್ಬೋದು, ಮುಸ್ಲಿಂ ಗುಂಪು ಇರ್ಬೋದು, ಈ ಗುಂಪುಗಳನ್ನೆಲ್ಲ ಸರ್ವನಾಶ ಮಾಡಿ ನೀವೆಲ್ಲ ತಯಾರಾಗಿ, ಒಬ್ಬೊಬ್ಬರು ಖಡ್ಗ ಹಿಡ್ಕೊಂಡು ತಯಾರಾಗಿ, ದುಷ್ಟರನ್ನ ಯಾವುದೇ ಕರುಣೆ ಇಲ್ಲದೆ ಕೊಚ್ಚಿ ಹಾಕಿ, ಪ್ರಶ್ನೆ ಇಲ್ಲ. ಖಂಡಿತ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಮ್ಮ ದೇಶ ಧರ್ಮವನ್ನ ಗೌರವವಾಗಿ ಇರ್ಲಿಕ್ಕೆ ಬಿಡಲ್ಲ, ಶಾಂತಿಯಿಂದ ಇರ್ಲಿಕ್ಕೆ ಬಿಡಲ್ಲ. ಇವರನ್ನ ಕಂಡಲ್ಲೇ ಕೊಚ್ಚಿ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಏನು ದಯ ಬೇಡ. ಹಿಂದಿನವರು ಮಹಾನ್ ನಾಯಕರುಗಳು ದಯೆ ಇಟ್ಟುಕೊಂಡು ಇವರನ್ನೆಲ್ಲ ಹಾಗೆ ಬಿಟ್ಬಿಟ್ರು. ಇದು ಮುಗಿದು ಹೋಗ್ಬಿಡ್ಬೇಕು. ಇನ್ನು ಪುನಃ ಪುನಃ ಮಹಾಭಾರತ ಆಗುವ ಅವಶ್ಯಕತೆ ಇಲ್ಲ. ನಾನು ಕರೆ ಕೊಡ್ತಾ ಇದ್ದೀನಿ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ, ಸನಾತನ ಧರ್ಮದ ಸಮಾಜಕ್ಕೆ, ಕೊಚ್ಚಿ ಹಾಕಿ ಪುನಃ ಸಮರ್ಥರು ಬರಬೇಕು ಅಥವಾ ಶಿವಾಜಿ ಬಂದಿರಬೇಕು, ಅದು ಅವಶ್ಯಕತೆ ಇಲ್ಲ. ನಾವೇ ಪ್ರತಿಯೊಬ್ಬರು ಒಬ್ಬೊಬ್ಬರು ಶಿವಾಜಿಯಾಗಿ ಹೊರಗಡೆ ಬನ್ನಿ. ಹಿಂದೆ ಋಷಿಮುನಿಗಳು ಹೋಮ ಹವನ ಮಾಡ್ತಾ ಇದ್ದಾಗ ಜಗತ್ ಕಲ್ಯಾಣಕ್ಕಾಗಿ ಮೂಳೆಗಳನ್ನು ತಂದು ಹಾಕೋದು, ಇನ್ಯಾವುದಾವುದನ್ನು ಅಭದ್ರವನ್ನು ತಂದು ಹಾಕೋದು, ಅಡ್ಡಿ ಮಾಡೋದು ಮಾಡ್ತಾ ಇದ್ರಲ್ಲ, ಈ ದುಷ್ಟರು ಅವರೇನೆ, ಬೇರೆ ಯಾರು ಇಲ್ಲ, ಬೇರೆ ರೂಪದಲ್ಲಿ ಬಂದಿದ್ದಾರೆ. ಒಬ್ಬರನ್ನು ಬಿಡಬೇಡಿ, ಇಡೀ ಪ್ರಪಂಚದಲ್ಲಿ ಕರೆ ಕೊಡ್ತಾ ಇದ್ದೀನಿ, ಒಬ್ಬರು ಉಳಿಬಾರ್ದು. ಸನಾತನ ಧರ್ಮವೇ ಧರ್ಮ, ಇನ್ಯಾವುದು ಧರ್ಮವೇ ಅಲ್ಲ. ಈ ಗುಂಪುಗಳನ್ನು ಸರ್ವನಾಶ ಮಾಡಿ, ಒಬ್ಬೊಬ್ಬರು ಸಾವಿರ ಸಾವಿರ ಜನರನ್ನು ಹೊಡೆದಾಕಿ, ಏನು ಪಾಪ ಬರಲ್ಲ. ನಾನೇನು ಆಜ್ಞೆ ಮಾಡ್ತಾ ಇದ್ದೀನಿ, ಕರೆ ಕೊಡ್ತಾ ಇದ್ದೀನಿ, ಅದನ್ನು ನೀವು ಪಾಲನೆ ಮಾಡಿ.
ಈಗಾಗಲೇ ಇನ್ಸ್ಪೆಕ್ಟರ್ ವಿನಯ್ ಕುಮಾರ್ ಅವರ ದೂರಿನ ಅನ್ವಯ ಈ ಆತ್ಮಾನಂದ ಸರಸ್ವತಿ ಸ್ವಾಮಿಯ ವಿರುದ್ಧ ಸುಬ್ರಹ್ಮಣ್ಯಪುರ ಠಾಣಾ ಪೊಲೀಸರು ಬಿಎಂಎಸ್ ಸೆಕ್ಷನ್ಗಳಾದ 196 ಮತ್ತು 351(2) ಅಡಿ ಸುಮೋಟೋ ಪ್ರಕರಣ ದಾಖಲಿಸಿದ್ದಾರೆ. ಕರಾವಳಿ ಭಾಗದಲ್ಲಿ, ಮುಖ್ಯವಾಗಿ Dakshina kannadaದಲ್ಲಿ ಪೊಲೀಸ್ ಅಧಿಕಾರಿಗಳ ಬದಲಾವಣೆಯೊಂದಿಗೆ ದ್ವೇಷ ಭಾಷಣಕ್ಕೆ ಸದ್ಯ ತೆರೆಬಿದ್ದಿದೆ. ಈ ನಡುವೆ ಆಂಟಿ ಕಮ್ಯುನಲ್ ವಿಂಗ್ ಅನ್ನು ಕೂಡ ಸ್ಥಾಪಿಸಲಾಗಿದೆ. ಇದರ ಬೆನ್ನಿಗೆ ಈ ಸ್ವಾಮಿ ಇಂತಹ ಪ್ರಚೋದನಕಾರಿ ಹೇಳಿಕೆ ನೀಡಿದ್ದಾರೆ. ಇದಕ್ಕಿಂತ ಮೊದಲು ಅನೇಕರು ಇಂತಹ ಪ್ರಚೋದನಕಾರಿ ಹೇಳಿಕೆಗಳನ್ನು ನೀಡುತ್ತಲೇ ಬಂದಿದ್ದಾರೆ. ಆದರೆ ಅವರ ವಿರುದ್ಧ ಕಠಿಣ ಸೆಕ್ಷನ್ಗಳಡಿ ಕ್ರಮ ಕೈಗೊಳ್ಳಲಾಗಿಲ್ಲ.
ಕೆಲವರಿಗೆ ಹೈಕೋರ್ಟ್ ಬಂಧನದಿಂದ ತಡೆಯುವ ಜಾಮೀನನ್ನ ಮಂಜೂರು ಮಾಡಿದೆ. ನಿಜವಾಗಿ ಸಮಾಜವನ್ನ ಹಿಂದೂ ಮುಸ್ಲಿಂ ಆಗಿ ವಿಭಜಿಸುವುದರಲ್ಲಿ ಈ ಪ್ರಚೋದನಕಾರಿ ಭಾಷಣಗಳಿಗೆ ದೊಡ್ಡ ಪಾತ್ರ ಇದೆ. ತಮ್ಮಷ್ಟಕ್ಕೆ ಬದುಕು ಸಾಗಿಸುತ್ತಿರುವ ಜನರ ಮೇಲೆ ಪ್ರಚೋದನಕಾರಿ ಭಾಷಣಗಳು ಪ್ರಭಾವ ಬೀರುತ್ತವೆ. ಅವರನ್ನ ಆಯುಧ ಕೈಗೆತ್ತಿಕೊಳ್ಳುವಂತೆ ಪ್ರೇರೇಪಿಸುತ್ತದೆ. ಧರ್ಮವನ್ನ ರಕ್ಷಿಸುವುದೆಂದರೆ ಇನ್ನೊಂದು ಧರ್ಮದವರನ್ನ ಸಾಯಿಸುವುದು ಎಂಬಂತೆ ಅಂದುಕೊಳ್ಳುವ ಜನರು ಸೃಷ್ಟಿಯಾಗ್ತಾರೆ. ಇನ್ನೊಂದು ಧರ್ಮದವರನ್ನ ಹತ್ಯೆ ಮಾಡಿದರೆ ಅದರಿಂದ ತನ್ನ ಧರ್ಮವನ್ನ ಉಳಿಸಿಕೊಂಡಂತಾಗುತ್ತದೆ ಮತ್ತು ತಾನು ಧರ್ಮರಕ್ಷಕನಾಗುತ್ತೇನೆ ಅನ್ನುವ ಭ್ರಮೆಗೆ ಅವರು ಒಳಗಾಗ್ತಾರೆ. ಆ ಬಳಿಕ ಕೇಸು, ಜೈಲು ಇತ್ಯಾದಿಗಳಲ್ಲಿ ಕಳೆದು ಹೋಗ್ತಾರೆ. ಆದ್ರಿಂದ ಸರ್ಕಾರ ಪ್ರಚೋದನಕಾರಿ ಭಾಷಣ ಮಾಡುವವರು ಮತ್ತು ಕ್ರಿಮಿನಲ್ ಕೃತ್ಯಗಳಲ್ಲಿ ಭಾಗಿಯಾಗುವವರ ಬಗ್ಗೆ ಯಾವ ಕರುಣೆಯನ್ನು ತೋರಬಾರದು. ಅವರು ಎಂತಹ ಹುದ್ದೆಗಳಲ್ಲೇ ಇರಲಿ ಮತ್ತು ಎಂತಹ ವ್ಯಕ್ತಿತ್ವವೇ ಆಗಿರಲಿ, ಮುಲಾಜಿಲ್ಲದೆ ಕಠಿಣ ಸೆಕ್ಷನ್ಗಳಡಿ ಪ್ರಕರಣ ದಾಖಲಿಸಬೇಕು. ಇಂಥವರಿಗೆ ಕಠಿಣ ಶಿಕ್ಷೆಯಾಗುವಂತೆಯೂ ನೋಡಿಕೊಳ್ಳಬೇಕು. ನಾಡಿನ ಜನರು ಸುರಕ್ಷಿತವಾಗಿ ಬದುಕಬೇಕೆಂದರೆ ಇಂತಹ ಕ್ರಮ ಅತ್ಯಗತ್ಯ. ಇದೀಗ Dakshina kannada ಇಲ್ಲಿ ನಡೆದ ಪ್ರಚೋದನಕಾರಿ ಭಾಷಣ ಕೃತ್ಯಗಳ ಬಗ್ಗೆ ಈ ಹಿಂದಿನ ಪೊಲೀಸ್ ಅಧಿಕಾರಿಗಳು ಕ್ರಮ ಕೈಗೊಳ್ಳದೇ ಇರುವುದನ್ನು ಪ್ರಶ್ನಿಸಿ ಮತ್ತು ಅವರ ವಿರುದ್ಧ ತನಿಖೆ ನಡೆಸುವಂತೆ ಆಗ್ರಹಿಸಿ ಸ್ಪೀಕರ್ ಅವರು ಗೃಹ ಸಚಿವ ಪರಮೇಶ್ವರ್ ಅವರಿಗೆ ಪತ್ರ ಬರೆದಿದ್ದಾರೆ. ಆ ತನಿಖೆಯ ಜೊತೆಗೆ ಈ ಸ್ವಾಮಿಯ ವಿರುದ್ಧ ಮುಲಾಜಿಲ್ಲದೆ ಕ್ರಮ ಕೈಗೊಂಡು ಪ್ರಚೋದನಕಾರಿ ಭಾಷಣ ಮಾಡುವವರಿಗೆ ಎಚ್ಚರಿಕೆಯನ್ನ ಕೊಡುವ ಕೆಲಸವನ್ನು ಮಾಡಬೇಕು. ಅಂದಹಾಗೆ ಈ ಸ್ವಾಮಿಯ ಹೇಳಿಕೆಯ ಬಗ್ಗೆ ಉಳಿದ ಹಿಂದೂ ಸ್ವಾಮೀಜಿಗಳು ಖಂಡನೆಯ ಮೂಲಕ ಅಂತರ ಕಾಯ್ದುಕೊಳ್ಳಬೇಕಾದ ಅಗತ್ಯವೂ ಇದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.